ಎಲ್ಗೋಗಿದ್ರಿ ಸರ್?
ನಮ್ಮ ಅಮ್ಮನಿಗೋಸ್ಕರ ಒಂದು ಗಿಫ್ಟ್ ತಂದಿದ್ದೀನಿ.
ಗಿಫ್ಟ್ ನೀವೇ ತಂದ್ರಾ? ನೀವೇ ತಂದ್ರಾ?
ಎಸ್, ನಾನೇ ತಂದಿರೋದು.
ಇವರೇ ತಂದ್ರ ಮಾವ?
ಇನ್ನ ನಿಮ್ ಗಂಡ ತಗೊಂಬಂದಾಗ ನಮ್ಮ
ನಮ್ಮ ಅತ್ತೆಗೋಸ್ಕರ ಅಂತೆ. ಹೇಳಿ, ಫೀಚರ್ಸ್ ಹೇಳಿ.
ಫೀಚರ್ಸ್ 55 ಇಂಚಸ್, ಆಮೇಲೆ LCD TV, ಆಮೇಲೆ HD.
LG brand.
AI processor, ಆಮೇಲೆ ಆಪಲ್ ಏರ್ ಪ್ಲೇ ಅಂತ.
ನೋಡ್ಕೊಂಡು ಹೇಳ್ತವ್ರೆ ಎಲ್ಲ, ಇಲ್ಲೇ ನೋಡ್ಕೊಡಿ.
ನೀವು 2023 ಇದು.
ಎಷ್ಟಾಯ್ತು ಮಾವ?
61,000 ಅಮ್ಮ.
61,000. ನಮ್ಮ ಅತ್ತೆ ಟಿವಿ ನೋಡ್ಕೊಂಡು ನಿದ್ದೆ ಹೋಗಕ್ಕೆ 61,000.
ಸಾವಿರ ಕೊಡ್ಬೇಕೀಗ. ನಿದ್ದೆ ಮಾಡ್ತಾಳೆ, ಗೊರ್ರೋ ಗೊರ್ರೋ ಅಂತ. ನಾವು 61,000 ಕೊಟ್ಟು ಟಿವಿ ತರ್ಬೇಕೀಗ ಗೊರ್ಬಿಟ್ಟಕ್ಕೆ.
ಟಿವಿ ಆನ್ ಆದ್ರೆ ನಿದ್ದೆ ಹೋಗೋದು ನೀವು. ಸೊ ಫ್ರೆಂಡ್ಸ್, welcome back. ಇವತ್ತು ನಮ್ಮ ಮನೆಗೆ 55 inch LCD.
LCD.
LCD TV.
LG.
LG Ultra HD ಟಿವಿನ ತಗೋಬಿಟ್ಟು ಬಂದಿದ್ದಾರೆ.
ನಮ್ಮಮ್ಮ ಟಿವಿಲಿ ಚೆನ್ನಾಗಿ ಕಾಣಿಸಲ್ಲ, ಧಾರಾವಾಹಿ ನೋಡಬೇಕು.
<laughs> ತುಂಬ ವರ್ಷ ಆಗಿತ್ತು ಅದು ಟಿವಿ. ಈಗ ಆಲ್ರೆಡಿ ಇರೋದು ತುಂಬ, ನಾನು ಮದುವೆ ಆಗೋಕೆ ಮುಂಚಿಂದನೂ ಇರೋ ಟಿವಿ ಅದು. ಅದು ನೀವೆಲ್ಲಿ ತಗೊಬಂದಿದ್ರಿ?
ಅದು ಬ್ಯಾಂಗ್ಳೂರಲ್ಲಿ ಗಿರಿಯಸ್ ಅಲ್ಲೇ ತಗೊಂಬಂದಿದ್ದು, ಬೆಂಗಳೂರಲ್ಲಿ ತಗೊಂಬಂದಿದ್ದು. ಚೆನ್ನಾಗಿ ಬಾಳಿಕೆ ಬತ್ತು, ಒಂದಿನ ರಿಪೇರಿ.
ಯಾರು ಸೆಲೆಕ್ಟ್ ಮಾಡಿದ್ದು?
ಅದು ನಾನೇ ಸೆಲೆಕ್ಟ್ ಮಾಡಿದ್ದು.
ಆಮೇಲೆ ಅದು ಇಲ್ಲಿವರೆಗೂ ಚೆನ್ನಾಗಿ ಬಾಳಿಕೆ ಬಂತು, ಚೆನ್ನಾಗೇ ಇದೆ ಇನ್ನು.
ನಮ್ಮ ಮನೇಲಿ ಯಾವುದೇ ಐಟಮ್ಗಳು ತಗೊಂಡ್ರು ನಾನೇ ಸೆಲೆಕ್ಟ್ ಮಾಡೋದು ಜಾಸ್ತಿ. ಕಂಪ್ನಿಗಳು ಅದೆಲ್ಲ ಅದ್ರ ಬಗ್ಗೆ ಎಲ್ಲ ರಿಸರ್ಚ್ ಮಾಡಿ.
ಟೆಕ್ನಿಕಲ್ ನಾಲೆಡ್ಜ್ ಇದೆ.
ಚೆನ್ನಾಗಿ ರಿಸರ್ಚ್ ಮಾಡಿ ಎಲ್ಲ ನೋಡಿ ಆಮೇಲೆ.
ಸಾಹೇಬ್ರಿಗೆ. ಆಮೇಲೆ ಯಾವುದಾದ್ರೂ ಐಟಮ್ಸ್ ಸರ್ವಿಸಿಗೆ ಬಂತು ಅಂದ್ರೂ ಅದನ್ನು ಇವರೇ ಮಾಡೋದು. ಸೊ ಇವತ್ತೆಲ್ಲಿ ತಗೊಬಂದಿದ್ದು?
ಇದು ರಾಮನಗರ ಗಿರಿಯಸ್.
ಗಿರಿಯಾಸ್, ರಾಮನಗರ್.
ರಾಮನಗರ ಗಿರಿಯಸ್.
ಸೊ ನಾನೇ ಹೇಳಿದ್ದು ನಮ್ಮ ಮಾವಂಗೆ, ರಾಮನಗರದಲ್ಲೂ ಗಿರಿಯಾಸ್ ಆಗಿದೆ ಮಾವ ಅಂತ.
ಹೇಳಿದ್ದೆ, ಕರ್ಕೊಂಡೋದು ನಾನು.
ಕರ್ಕೊಂಡು ಹೋಗಿದ್ ನೀವೇ.
ಕರ್ಕೊಂಡೋದು ಗಿರಿಯಸ್ ಅಲ್ಲದೆ ಅಂತ ಹೇಳದ್ದು ನಾನು ಇವತ್ತು.
ನನಗೆ ಮೊನ್ನೆ ಏನು ಹೇಳ್ತಂದೆ, ಎಲ್ಲರೂ ಹೋಗೋಣ, ಅಮ್ಮ, ನಾನು, ನೀನು, ವಿಶ್ವ ಎಲ್ಲ ಹೋಗ್ಬಿಟ್ಟು ಟಿವಿ ತಗೊಬರೋಣ ಅಂತ ಹೇಳ್ತು. ನಾನು ಅದಕ್ಕೆ ಬೆಂಗಳೂರುವರೆಗೆ ಯಾಕೆ ಮಾವ, ರಾಮನಗರದಲ್ಲೇ ಗಿರಿಯಾಸ್ ಆಗೈತೆ ಅಂತ ಹೇಳ್ದೆ. ಹೌದೇನಮ್ಮ, ನಂಗೆ ಗೊತ್ತಿಲ್ಲ ಅಂತ ಹೇಳ್ತು.
ಸೊ ಫೈನಲಿ ಅಲ್ಲಿಗೆ ಹೋಗ್ಬಿಟ್ಟು, ನಂಗೆ ಹೇಳೇ ಇಲ್ಲ ಫ್ರೆಂಡ್ಸ್ ನಮ್ಮ ಮನೆಯವರು.
ಸಡನ್ ಫಿಕ್ಸ್ ಆಗೋದು.
ಅವ್ರು ಆನ್ಲೈನಲ್ಲೇ ಮಾಡೋಣ ಅಂತ ನೋಡಿದ್ರು, ಬಟ್ ಆನ್ಲೈನಲ್ಲಿ ನಮ್ಮ ಮಾವಂಗೆ ಅಡ್ಜಸ್ಟ್ ಆಗಲಿಲ್ಲ. ಅದಕ್ಕೆ ಫೈನಲಿ ಹೋಗ್ಬಿಟ್ಟು ಇಲ್ಲಿ ರಾಮನಗರದಲ್ಲಿ ತಗೊಬಂದಿದ್ದು. ಅವರು ಕಡಿಮೆನೂ ಮಾಡಿಕೊಟ್ರಂತೆ ಪಾಪ ಸ್ವಲ್ಪ.
ಪಾಪ ತುಂಬ ಕಡಿಮೆ ಮಾಡೋದು. ಸ್ಟೆಪ್ಲೈಸರ್ ಎಲ್ಲ ಫ್ರೀಯಾಗಿ ಕೊಟ್ಟರು, ಆನ್ಲೈನಲ್ಲಿ ಎಲ್ಲಿ ಕೊಡ್ತಾರೆ?
ಕೊಡ್ತಾ ಇರಲಿಲ್ಲ. ಸೊ ಆನ್ಲೈನ್ ಪ್ರೈಸ್ಗಿಂತ ಕಡಿಮೆ.
ಆಮೇಲೆ ಇದು ಆನ್ಲೈನಲ್ಲಿ ಅಪ್ಡೇಟ್ ವರ್ಷನ್ನು ಯಾವುದೂ ಇಲ್ಲ. ಇದು 23.
ಯಾಕೆ ತಗೋ ಬಂದಿದ್ದು ಹೊಸ್ದಾಗಿ ಇವಾಗ?
ಹೊಸ್ದಾಗಿ
ಟಿವಿ ತಗೊಬರ್ಬೇಕು ಅಂತ ಯಾಕೆ ಅನಿಸ್ತು?
ಅದು ಚೆನ್ನಾಗಿ ಬರ್ತಾ ಇಲ್ವಂತೆ.
ದೊಡ್ಡದಾಗಿ ಕಾಣ್ತಾ ಇರಲಿಲ್ಲ.
ದೊಡ್ಡದಾಗಿ ಕಾಣಿಸೋದು ಅನ್ನೋದಕ್ಕಿಂತ ಅದು ಬ್ರೈಟ್ನೆಸ್ ಇರಲಿಲ್ಲ ಟಿವಿ. ಬ್ರೈಟ್ನೆಸ್ ಎಲ್ಲ ಟ್ಯೂಬು ವೀಕ್ ಆಗ್ಬಿಟ್ಟು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ.
ಕಡಿಮೆ ಆಗಿತ್ತು. ಹೌದು.
ನಮ್ಮಮ್ಮ ಆವತ್ತಿಂದ ಕೇಳ್ಕೊತಾ ಇದ್ರು, ಅಪ್ಪನೂ ಅಷ್ಟೇ. ಅದಕ್ಕೆ.
ಸೊ ಇವಾಗ ನಮ್ಮ ಮನೇಲಿ ಇದೆಯಲ್ಲ ಟಿವಿ ಕೆಳಗಡೆ, ಅದನ್ನು ಇವಾಗ ನಮ್ಮ ಅವ್ವಂಗೆ ಸಪ್ರೇಟ್ ರೂಮ್ ಮಾಡಿದ್ದೀವಲ್ಲ, ಆ ರೂಮ್ಗೆ ಹಾಕ್ಬಿಡ್ತೀವಿ. ಅವ್ವ ಎನಿ ಟೈಮ್ ಟಿವಿ ಬೇಕು ನಮ್ಮ ಅತ್ತೆಯವ್ರ ಅಮ್ಮಂಗೆ, ಅವ್ವ ನೋಡ್ತಾರೆ.
ನಮ್ಮ ಅಮ್ಮನಿಗೂ ಬೇಕು, ನಿದ್ದೆ ಮಾಡಬೇಕು ಅಂದ್ರೆ ಟಿವಿ ಇರಬೇಕು.
<laughs> ಅಲ್ಲಿ ಸೀರಿಯಲ್ ನೋಡ್ತಾ ಇರಬೇಕು, ನಮ್ಮ ಅತ್ತೆ ನಿದ್ದೆ ಮಾಡ್ತಾ ಇರಬೇಕು, ಆ ಥರ. ಸೊ ಇವಾಗ ಆಲ್ರೆಡಿ ಅವರು ಇನ್ಸ್ಟಾಲೇಷನ್ ಬಂದಿದ್ದಾರಂತೆ. ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ರು ಅವರು. ಬಟ್ ನಾವು ಎಲ್ಲೋ ಹೊರಗಡೆ ಹೋಗ್ಬೇಕಾಗಿದ್ದರಿಂದ ನಾನು ನಮ್ಮ ಮನೆಯವರಿಬ್ಬರು ಹೋಗ್ತಾ ಇದ್ದೀವಿ.
ಬಟ್ ನಾವು
ಅವ್ರು ಇನ್ಸ್ಟಾಲ್ ಮಾಡಿಬಿಟ್ಟು ನಾವು ಮನೆಗೆ ಹೋಗೋಷ್ಟರಲ್ಲಿ ಹೋಗಿರ್ತಾರೆ ಆಲ್ರೆಡಿ, ಅಲ್ವಾ ರೀ? ಸೊ ಹೋದ್ಮೇಲೆ ತೋರಿಸ್ತೀನಿ ಹೆಂಗೆ ಬರುತ್ತೆ ಅಂತ. ಟೋಟಲ್ ಎಷ್ಟಾಯಿತು?
ಟೋಟಲ್ 61.
61. ಸೊ ಯಾರಿಗಾದ್ರೂ ಬೇಕಂದರೆ ನಾವು ಅದನ್ನ ನೋಡಿಬಿಟ್ಟು ಅದ್ರದ್ದು ಫೀಡ್ಬ್ಯಾಕ್ ಶೇರ್ ಮಾಡ್ತೀವಿ, ಓಕೆನಾ? ಫೀಚರ್ಸ್ ಎಲ್ಲ ಈಗ ಹೇಳಿದೀವಲ್ಲ ಅಷ್ಟೇ.
ಅಷ್ಟೆ.
ಇವಾಗ ನಾವು ಹೋಗ್ತಾ ಇರೋದು ಒಂದು ದೇವಸ್ಥಾನಕ್ಕೆ. ಅದ್ರದ್ದು ವೀಡಿಯೋ ಮೇ ಬಿ ಇದಾದ್ಮೇಲೆ ಬರುತ್ತೋ ಅದೇ ಮೊದಲು ಬರುತ್ತೋ ಗೊತ್ತಿಲ್ಲ, ಒಟ್ಟಲ್ಲಿ ಬರುತ್ತೆ. ಸೊ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು, ದೇವ್ರ ದರ್ಶನ ಮಾಡಿಕೊಂಡು, ಹೋಗಿದ್ದ ಕೆಲಸ ಮುಗಿಸ್ಕೊಂಡು ಮತ್ತೆ ಬರ್ತೀವಿ. ಇವಾಗ ಅಟ್ ಪ್ರೆಸೆಂಟ್ ಬಿಡದಿ ಇದ್ದೀವಿ, ಬಿಡದಿ ಎಕ್ಸಾಕ್ಟ್ ಸಿಟಿ ಮಧ್ಯದಲ್ಲಿ ಇದ್ದೀವಿ. ಸೊ ಬನ್ನಿ ಇವಾಗ ಹೋಗೋಣ. ನಾವು ಹೋಗ್ತಾ ಇರೋದು ಚನ್ನಪಟ್ಟಣಕ್ಕೆ ಅಲ್ವಾ ರೀ?
ಚನ್ನಪಟ್ಟಣದಿಂದ ಒಂದು ಸ್ವಲ್ಪ ಮದ್ದೂರ್ಗೂ ಚನ್ನಪಟ್ಟಣಕ್ಕೂ ಮಧ್ಯ, ರೈಟ್ ಸೈಡ್.
ಓಕೆ, ಬನ್ನಿ ಫ್ರೆಂಡ್ಸ್ ಹೋಗೋಣ. ಸೊ ಫ್ರೆಂಡ್ಸ್, ನಾವಿವತ್ತು ಹೋಗಿದ್ದಿದ್ದು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಗೌಡಗೆರೆ ಬಸಪ್ಪ ಚಾಮುಂಡೇಶ್ವರಿಯವರ ಪುಣ್ಯಕ್ಷೇತ್ರ. ಸೊ ಎಲ್ಲರೂ ಕೇಳಿರ್ತೀರ, ನಾವೇ ಇಲ್ಲಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಹೋಗುವಂಥ ಒಂದು ಆಪರ್ಚುನಿಟಿ ಸಿಕ್ತು. ಸುರೇಂದ್ರ ಸರ್ ಹಾಗೇನೆ ಚಂದನ್ ಅವರು ಈ ಆಪರ್ಚುನಿಟಿಗೆ ಕಾರಣ. Thank you so much. ಏನಾದರೂ ವ್ಲಾಗ್ ನೋಡ್ತಾ ಇದ್ದರೆ ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇತ್ತು. ಹಾಗೆ ಒಳ್ಳೊಳ್ಳೆ ವ್ಯಕ್ತಿಗಳು ಪರಿಚಯ ಆದರು. ತುಂಬ ಇಷ್ಟ ಆಯಿತು ಹೋಗಿದ್ದು, ಸಂಜೆ ಟೈಮ್ ಹೋಗಿದ್ದು ಖುಷಿ ಆಯಿತು. ಸೊ ಫ್ರೆಂಡ್ಸ್, ನಾವು ಇವಾಗ ದೇವಸ್ಥಾನದಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಮನೆಗೆ ವಾಪಸ್ ಹೋಗ್ತಿದ್ದೀವಿ. ದರ್ಶನ ತುಂಬ ಚೆನ್ನಾಗಾಯಿತು ಅಲ್ವಾ ರೀ?
ಹಾಂ, ತುಂಬ ಚೆನ್ನಾಗಿತ್ತು. ಕ್ರೌಡ್ ಏನು ಅಷ್ಟಿರಲಿಲ್ಲ.
ಸಂಜೆ ಹೋಗಿದ್ವಲ್ಲ, ಸೊ ಅದಕ್ಕೆ ಕ್ರೌಡ್ ಜಾಸ್ತಿ ಇರಲಿಲ್ಲ, ದರ್ಶನ ಚೆನ್ನಾಗಾಯಿತು.
ಸಂಜೆ ಜಾಸ್ತಿ ಕ್ರೌಡ್ ಇರಲಿಲ್ಲ.
ಹೋಗಿದ್ದ ಕೆಲಸನೂ ಚೆನ್ನಾಗಾಯಿತು. ಸೊ ತುಂಬ ಜನ ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ರಿ, ಮಾತಾಡ್ಸಿದ್ರಿ. Thank you so much. ನನ್ನ ಯಾರು ಮಾತಾಡ್ಸಿದ್ರು ಹೇಳೋದು ಒಂದೇ ಒಂದು ಪ್ರಾಬ್ಲಮ್ ಏನಂದರೆ, ಮೊಬೈಲಲ್ಲೇ ಬೇರೆ ಥರ ಕಾಣ್ತೀರಾ, ಡೈರೆಕ್ಟಾಗಿ ಬೇರೆ ಥರ ಕಾಣ್ತೀರಾ, ಡೈರೆಕ್ಟಾಗಿ ಚೆನ್ನಾಗಿ ಕಾಣ್ತೀರಾ ಅಂತ ಹೇಳ್ತೀರಾ. ಯಾಕೆ? ಹೌದಾ ರೀ?
ಅವ್ರು ಒಬ್ಬೊಬ್ರು ಒಂದೊಂಥರ ಅನ್ಸುತ್ತೆ.
ಈ ಒಬ್ಬೊಬ್ರಲ್ಲ, ನನಗೆ ಯಾರು ಸಿಕ್ಕರು ಹಂಗೆ ಹೇಳ್ತಾರೆ. ಏನು ಎಫೆಕ್ಟ್ ಏನಾಯ್ತೈತೆ ಮೊಬೈಲಲ್ಲಿ ಅಂತ ಗೊತ್ತಾಯ್ತಲ್ಲ.
ನಾನು ಇನ್ನೆಂಥ ಮೊಬೈಲ್ ತಗೊಳ್ಳಿ ನಾನು ನಿನಗೆ?
ಮೊಬೈಲ್ ಚೇಂಜ್ ಮಾಡಬೇಕಾ?
ಇನ್ನು ಅದೊಂದು ಬಗ್ಗೆ.
ಯಾವ ಫೋನ್ ತಗೋತಾ ಇದ್ದೀರಾ ವಿಶ್ವಾಸ್ ರೆಡ್ಡಿ ಅವರೇ?
ನಾ ಡಿಸೈಡ್ ಮಾಡಿಲ್ಲ, ಗೇಮಿಂಗ್ ಫೋನ್ ತಗೋ.
ಇವತ್ತು ನಾಳೆಯಲ್ಲಿ ತಗೊಳ್ಳೋರಿದ್ದಾರೆ ವಿಶ್ವಾಸ್ ರೆಡ್ಡಿ ಅವರು.
ಯಾವುದೋ ಒಂದು ತಗೋತೀನಿ.
Okay friends.
ಕಡಿಮೆ ಬಜೆಟ್ ನಿಂದ್ರಷ್ಟು ತಗೋ.
ನಂಗೆ ಎಷ್ಟು ಕೊಡ್ಸ್ಬಿಟ್ಟಿದ್ದೀರಾ?
ನೀ ಮಾತ್ರ ಒಂದು ನಾಲ್ಕು ಮೊಬೈಲ್ ಆಯ್ತು.
ನಾಲ್ಕು?
ಅವಾಗಿಂದ ಲೆಕ್ಕ ಹಾಕೊಂಡ್ರೆ ನಾಲ್ಕೈದು ಆಯ್ತು ನಿನ್ಗೆ.
ಹಳೇದ ನಮ್ಮಮ್ಮನ್ ಕೊಟ್ಟೆ.
ಹಳೇದಾಯ್ತು, ಆಯ್ತು, ಆಯ್ತು, ಒಬ್ಬೊಬ್ರಿಗೆ ದಾನ ಮಾಡ್ಕೊಂಡು.
ಫಸ್ಟ್ ಆಮೇಲೆ ನಮ್ಮ ಮಾವನ್ ಕೊಟ್ಟೆ, ಹಿಂಗೆ ಕೊಟ್ಟೆ. ದಾನ ಮಾಡಿಲ್ಲ ಪಾಪ, ಅವರು ಯೂಸ್ ಮಾಡಲಿ ಅಂತ ಕೊಟ್ಟೆ ಪಾಪ.
ಏನೋ.
ಅಂದ್ರೆ ಅವರು ನನ್ನಷ್ಟು ಯೂಸ್ ಮಾಡಲ್ಲ, ಲೈಕ್ ಸ್ಟೋರೇಜ್ ಅದು ಇದು ಅವ್ರಿಗೆಲ್ಲ ಏನು ಬೇಡ, ಜಸ್ಟ್ ಕಾಲ್ ಬಂದಿದ್ದು ಪಿಕ್ ಮಾಡಿದ್ರೆ ಸಾಕು ಅವರು. ಮತ್ತು ನಮ್ಮ ಮಾವನು ಏನಂದರೆ ಸ್ವಲ್ಪ ಯೂಟ್ಯೂಬ್, ಫೇಸ್ಬುಕ್ ಅದೆಲ್ಲ ನೋಡ್ತಾರೆ. ಸೊ ಅಷ್ಟೇ, ಅದಕ್ಕೆ ಕೊಟ್ಟೆ ರೀಸೆಂಟಾಗಿ ನಾನು ಹೊಸ ತಗೊಂಡ್ಮೇಲೆ.
ನಿಂದಲ್ಲ, ನಂದು.
ಅದು ಊರ್ದೇನೆ ಪಾಪಪ್.
ಪಾಪ.
ಇವ್ರು ಏನು ಮಾಡಿದ್ರು ಅಂದರೆ, ನಂದು ಒನ್ ಪ್ಲಸ್ ಇಸ್ಕೊಂಡು ಪಾಪಪ್ ಕೊಟ್ಟಿದ್ರು, ಅದನ್ನ ಕೊಟ್ಟೆ ಫ್ರೆಂಡ್ಸ್, ಅಷ್ಟೇ, ಇನ್ನೇನಿಲ್ಲ ಫ್ರೆಂಡ್ಸ್. ನಮ್ಮ ಮನೆಯವರು ರೀಸೆಂಟ್ ಇವತ್ತು ಹೋಗಿದ್ರು ಫೋನ್ ತಗೊಳಕ್ಕೆ.
ಫೋನ್ ತಗೊಳಕಂತ, ಟಿವಿ ತಗೊಂಬರಕ್ಕೆ ಅಂತಾನೆ.
ಟಿವಿ ಜೊತೆಗೆ ಫೋನ್ ಅಂತಾನು ಹೋಗಿದ್ರು ಫ್ರೆಂಡ್ಸ್. ಡೌ ಮಾಡ್ತಾವ್ರೆ. ಆದರೆ ಅಲ್ಲಿ ಕರೆಕ್ಟಾಗಿ ಗೇಮಿಂಗ್ ಫೋನ್ ಬೇಕು ಅಂತ ಹೇಳಿ ನೆಕ್ಸ್ಟ್ ತಗೋತೀನಿ ಅಂತ ಬಂದಿದ್ದಾರೆ ಅಷ್ಟೇ. ಆ್ಯಕ್ಚುಲಿ ಇದು ನಾವು ಬಂದಿದ್ದ ದೇವಸ್ಥಾನ ಬಂದು ರಾಮನಗರ ಡಿಸ್ಟಿಕ್ಗೆ. ರಾಮನಗರದಲ್ಲಿ ಇಷ್ಟೆಲ್ಲ ಊರೈತೆ ಅಂತ ನಂಗೆ ನಿಜ ಗೊತ್ತಿರಲಿಲ್ಲ.
ನೋಡು, ತೋಟ ಎಲ್ಲ ಎಷ್ಟು ಚೆನ್ನಾಗಿದೆ.
ಎಷ್ಟು ಚೆನ್ನಾಗೈತೆ ಅಂದರೆ ನೇಚರು ನೋಡೋಕ್ಕೆ ಒಂಥರ ಖುಷಿ, ಮಾವಿನ ತೋಟ ಎಲ್ಲ. ಟೈಮ್ ಆಗಿದೆ ಸಂಜೆ 6:30. ಕಾಲ್ ಬರ್ತಾಯಿದೆ, ನನ್ನ ಮಗನೇ ಮಾಡಿರ್ತಾನೆ. ಆಮೇಲೆ ನಮ್ಮಮ್ಮ.
ನೀನಮ್ಮ.
ಹಾಗೆ ನಾನು ಊಟ ಮಾಡಬೇಕು ಅಂತ ಅನ್ಕೋತಾನೇ ಇದ್ದೆ. ಮಧ್ಯಾಹ್ನ ಊಟನೇ ಮಾಡಿರಲಿಲ್ಲ. ಸೊ ಅದಕ್ಕೆ ಇಲ್ಲಿ ಹಂಗೆ ಬಿಡ್ದಿನಲ್ಲಿ ಡಾಮಿನೋಸ್ ಪಿಜ್ಜಾ ತಿನ್ಕೊಂಡು ಹೋಗೋಣ, ತುಂಬ ದಿನ ಆಯಿತು ಅಂತ ಇಲ್ಲೇ ಸ್ಟಾಪ್ ಮಾಡಿದ್ದೀವಿ. ಮೇಯ್ನ್ ರೋಡಲ್ಲೇ ಇದೆ ಇದು. ನೀವೇನಾದರೂ ಅರೌಂಡ್ ಬಿಡ್ದಿದ್ರೆ ನೀವು ಇಲ್ಲಿ ವಿಸಿಟ್ ಮಾಡ್ಬೋದು. ಸೊ ನಾವು ಇವಾಗ ಡಾಮಿನೋಸ್ ಪಿಜ್ಜಾಗೆ ಹೋಗ್ತಾಯಿದ್ದೀವಿ. ಸೊ ಇಲ್ಲಿ ನಮಗೆ ಯಾವ್ದು ಬೇಕೋ ಅದನ್ನು ಆರ್ಡರ್ ಮಾಡೋಣ ಅಂತ. ಸೊ ನಾನು ನನಗೆ ನಮ್ಮ ಮನೆಯವ್ರಿಗೆ ಇಬ್ರಿಗೇನೆ, ಯಾಕಂದರೆ ನಮ್ಮ ಅತ್ತೆ ಪಿಜ್ಜಾ ತಿನ್ನಲ್ಲ. ಅಂದರೆ ಅವ್ರಿಗೆ ತಿನ್ನಬೇಕಂತ ಆಸೆ ಇತ್ತು, ತಗೊಂಡು ಕೊಟ್ಮೇಲೆ ಇದೇನು ಬ್ರೆಡ್ ಬ್ರೆಡ್ ಥರ ಇದೆ ಅಂತ ಕೇಳ್ತಾರೆ. ಯಶುಗೂ ಇಷ್ಟ ಆಗಲ್ಲ, ಇನ್ನು ನಮ್ಮ ಮಾವಂಗೆ ಮೊದಲೇ ಇಷ್ಟ ಆಗಲ್ಲ. ಸೊ ಅದಕ್ಕೆ ಅವ್ರಿಗೆ ಬೇರೆ ಏನಾದರೂ ತೊಗೊಂಡೋಗೋಣ ಅಂತ ಹೇಳಿ ನಾವು ಒಂದು ಮೀಡಿಯಮ್ ಪಿಜ್ಜಾ ತೊಗೊಂಡು ತಿಂದ್ಕೊಂಡು ಮತ್ತು ಮನೆಗೆ ಹೊರಟ್ವಿ ಅಷ್ಟೇ.
ನನ್ನ ಹೆಂಡ್ರು ಬೈಕೆ, ಅದಕ್ಕೆ ಪಿಜ್ಜಾ ತಿಂತಾ ಇದೀವಿ. ಬೈಕೆ ತೀರ್ಸೋಣ ಅಂತ.
ನೀವು ತಿಂತಾ ಇಲ್ವಾ?
ಏನು ಮಾಡೋದು?
ಸಾವಾಸ ದರ್ಶ. ಲೇಟ್ ಆಗುತ್ತೆ ಅಂತ ಕಾರ್ಗೆ ತಗೊಬಂದ್ಬಿಟ್ವಿ ಫ್ರೆಂಡ್ಸ್. ಚೆನ್ನಾಗಿದೆ ಟಾಪಿಂಗ್.
ಎಕ್ಸ್ಟ್ರಾ ಚೀಸ್ ಹಾಕ್ಸಿದ್ದು.
ಏನು ಹಾಕ್ಸಿದ್ರಿ?
Cheese.
Extra cheese. Okay, thank you friends. Thank you ರೀ.
ಓಕೆ, ತಿನ್ನು.
ನಾವು ಹೋದಾಗ ಜನನೇ ಇರಲಿಲ್ಲ. ಆಮೇಲೆ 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 ಜಾಸ್ತಿ ಜನ ಆಗೋದು. ಹೋಗೋಣ ಫ್ರೆಂಡ್ಸ್ ಇವಾಗ ಬನ್ನಿ. Friends, welcome back. ನಿನ್ನೆ ನಾವು ಪಿಜ್ಜಾ ತಿನ್ಕೊಂಬರೋದು ಲೇಟ್ ಆಗೋಗ್ಬಿಟ್ಟಿತ್ತು, ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಸೊ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಟೈಮ್ ಬಂದು 7:30 ಆಗಿದೆ. ಸುಬ್ಬು ಆಲ್ರೆಡಿ ಕೆಳಗಡೆ ಹೋಗಿದ್ದಾನೆ. ನಮ್ಮ ಯಜಮಾನ್ರು ಎಡಿಟ್ ಮಾಡೋಕ್ಕೆ ಮೆಮೊರಿ ಕಾರ್ಡ್ ಬಿಚ್ಕೊಂಡು ಹೋಗ್ತಾ ಇದ್ದಾರೆ. ರಾತ್ರಿ ಪೂರ್ತಿ ಫುಲ್ ನಿದ್ದೆ ಮಾಡಿದ್ದೀವಿ ಫ್ರೆಂಡ್ಸ್, ಅಲ್ವಾ ರೀ? ರಾತ್ರಿ ಅಂತೂ ಫುಲ್ ನಿದ್ದೆ.
ನನ್ನ ಮಗ.
ಅವರಪ್ಪಂಗೆ ಒದ್ದಿ ಒದ್ದಿ ಎದ್ದೇಳಿಸ್ತಾರೆ. ಸೊ ಇದು ದೇವಸ್ಥಾನದಲ್ಲಿ ಅವರು ನಮಗೆ ಕೊಟ್ಟಿದ್ದ ಪ್ರಸಾದ. ಶ್ರೀ ಕ್ಷೇತ್ರ ಗೌಡಗೆರೆ ಚಾಮುಂಡೇಶ್ವರಿ ಬಸಪ್ಪನವರ ಪುಣ್ಯಕ್ಷೇತ್ರ, ನಮ್ಮ ಡಿಸ್ಟಿಕ್ ರಾಮನಗರ ಡಿಸ್ಟಿಕ್. ಚೆನ್ನಾಗಿತ್ತು ಪ್ರಸಾದ ಅಂತೂ ತುಂಬ ಚೆನ್ನಾಗಿತ್ತು. ನಾನು ರಾತ್ರಿ ಅದೇ ತಿಂದೆ, ಒಂಚೂರು ಇಟ್ಟಿದ್ದೀನಿ. ಸೊ ಅಷ್ಟೇ ಫ್ರೆಂಡ್ಸ್, ರಾತ್ರಿ ನಾನು ಟಿವಿ ತೋರ್ಸೋಕ್ಕಾಗಲಿಲ್ಲ ಇವಾಗ ಎಲ್ಲ ಫಿಟ್ ಮಾಡಿದ ಮೇಲೆ ಹೆಂಗಿದೆ ಅಂತ. ಸೊ ಒಂದ್ಸರಿ ಇವಾಗ ವೀಡಿಯೋಲಿ ತೋರಿಸ್ತೀನಿ, ಅದಾದಮೇಲೆ ವ್ಲಾಗ್ನ ಎಂಡ್ ಮಾಡ್ತೀನಿ, ಓಕೆನಾ? ಸೊ ರಾತ್ರಿ ಸ್ಯಾರೀಸ್ ಎಲ್ಲ ನಾನು ಚೆಕ್ ಮಾಡಿಕೊಂಡೆ, ಸ್ಯಾರಿ ಸ್ಟಾಕ್ ಮನೆಗೆ ಹಾಕ್ಸಿದ್ದೆ. ಅದು ಸಪ್ರೇಟ್ ವ್ಲಾಗಿಗೆ ಆಲ್ರೆಡಿ ಬಂದಿರುತ್ತೆ, ನೀವು ನೋಡಿರ್ತೀರ. ನೋಡಿಲ್ಲ ಅಂದರೆ ಒಂದ್ಸರಿ ನೋಡಿ, ಓಕೆನಾ? ಸೊ ಬನ್ನಿ ಇವಾಗ ಕೆಳಗಡೆ ಹೋಗಿ ವ್ಲಾಗ್ ಕಂಟಿನ್ಯೂ ಮಾಡೋಣ. ನೋಡಿ ಫ್ರೆಂಡ್ಸ್, ಈ ಥರ ಇನ್ಸ್ಟಾಲ್ ಮಾಡಿದ್ದಾರೆ. ಆ್ಯಕ್ಚುಲಿ ಅಲ್ಲೊಂದು ಕನ್ನಡಿ ಇತ್ತು. ಏ ಸುಮ್ಮನೆ ವೀಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಈ ಥರ ಇದು ಎಕ್ಸ್ಟ್ರಾ. ಅಮ್ಮ, ಇದು ಕಾಸು ಇಸ್ಕೊಂಡ್ರಾ? ಮಾ, ಇದು ಕಾಸು ಇಸ್ಕೊಂಡ್ರಾ? ಎಷ್ಟು? ಮತ್ತೆ ಇನ್ನೇನು ಹಾಕಕ್ಕಾಯ್ತಾ ಇರಲಿಲ್ಲ ಬಿಡಿ.
ಇಲ್ಲ, ಗೋಡೆಗೆ ಹಾಕೋಣ ಅಂತ ಮಾಡಿದ್ದು.
ನಮ್ಮತ್ತೆ ನಿದ್ದೆ ಮಾಡೋಕ್ಕೋಸ್ಕರ.
ನಿದ್ದೆ ಮಾಡಕ್ಕೋಸ್ಕರ ಯಾರನ್ನ ಟಿವಿ ಹಾಕಿಸ್ಕೊ?
ಹ್ಞೂ, ಮತ್ತೆ ಹೆಂಗೆ ಅಂದ್ರೆ ಆನ್ ಮಾಡಿ ಬಿಟ್ಬಿಡ್ತಾರೆ. ಅದ್ರ ಪಾಡ್ಗೆ ಅದು ಆರ್ತಾ ಇರ್ತದೆ. ಅವ್ರ ಪಾಡ್ಗೆ ಇವ್ರು ಸೋಫಾ ಮೇಲೆ ನಿದ್ದೆ ಹೋಯ್ತಾ ಇರ್ತಾರೆ.
ನಿದ್ದೆ ನಾನು ಬೇಗ ಎದ್ದಿರ್ತೀನಿ.
ಬೇಕಾದ್ರೆ ನಮ್ಮ ಮನೇಲಿ ಯಾರನ್ನಾರ ಕೇಳಿ, ಸೇಮ್.
ನಾನು ಬೇಗ ಎದ್ದಿರ್ತೀನಿ. ಬೇಗ ಎದ್ದಿರ್ತೀನಿ.
ಇವನು ಅವನಲ್ಲೇ ಅವನು ನೋಡು, ನಮ್ಮ ಟಿವಿ ಹೆಂಗೈತೆ ಅಂತಾನೆ. <laughs> ನಡಿಯೋ. ಓಕೆ, ಹೆಂಗಿದೆ? ಚೆನ್ನಾಗಿ ಬರ್ತಾ ಇದೆ ಆ್ಯಕ್ಚುಲಿ. ಯಾವಾಗಾದ್ರೂ ಆನ್ ಮಾಡಿದಾಗ ತೋರಿಸ್ತೀನಿ ಇದೇ ವ್ಲಾಗಲ್ಲಿ. ಖುಷಿ ಆಯ್ತಮ್ಮ?
ನೆನ್ನೆಯಿಂದ ಇಲ್ಲ, ನನ್ನ ಮೊಮ್ಮಗ ನೋಡಕ್ಕೆ ಬಿಡ್ಲಿಲ್ಲ ಟಿವಿನ.
ಪಾಪ, ನೋಡೇ ಇಲ್ಲ ನಮ್ಮತ್ತೆ ಅಷ್ಟೇ.
ಮೊಮ್ಮಗುನ್ ಕುಣ್ಸ್ಕೊಂಡೆ ನೋಡ್ದೆ.